Vijayanagara ಜಿಲ್ಲೆಯ ಹರಪನಹಳ್ಳಿ ತಾಲೂಕು ನಿಚ್ಚಾಪುರ ಗ್ರಾಮದಲ್ಲಿ ಶ್ರೀದೇವಿ ಮಹಿಳಾ ವಿವಿಧೋದ್ದೇಶ ಸಂಘ ಶ್ರೀ MP Lata Mallikarjun ಅಭಿಮಾನಿ ಬಳಗ ಇವರ ವತಿಯಿಂದ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಡವರ ಬಂಧು, ದೀನ ದಲಿತರ ಶೋಷಿತ ವರ್ಗದ ಜನಪರ ಕಾಳಜಿ ಇರುವ ತಾಲೂಕಿನ ಜನರ ಕಂಬನಿಗೆ ಮಿಡಿಯುವ ಹೃದಯವಂತ ಶಾಸಕರಾದ ಶ್ರೀಮತಿ MP Lata Mallikarjun ರವರ ಹುಟ್ಟುಹಬ್ಬದ ಪ್ರಯುಕ್ತ ಹರಪನಹಳ್ಳಿ ತಾಲೂಕು ನಿಚ್ಚಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತ ಕಲಿಕಾ ಸಾಮಗ್ರಿಗಳನ್ನು ಶ್ರೀದೇವಿ ಮಹಿಳಾ ವಿವಿಧೋದ್ದೇಶ ಸಂಘದ ಮತ್ತು ಶ್ರೀ MP Lata Mallikarjun ಅಭಿಮಾನಿ ಬಳಗದ ವತಿಯಿಂದ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಿದ್ಲಿಂಗಸ್ವಾಮಿ, ಇಸ್ಮಾಹಿಲ್ ಎಲಿಗರ್, PV Jayakka, Umashankar, ಶಿಕ್ಷಕರಾದ ಶರೀಫ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಪಾಪಣ್ಣ ವಹಿಸಿದ್ದರು. ಮುಖ್ಯ ಶಿಕ್ಷಕಿ ರತ್ನಮ್ಮ ಸಹ ಶಿಕ್ಷಕರು ಶಿವಕುಮಾರ್, ಮಲ್ಲಯ್ಯ, ಪ್ರಹ್ಲಾದ್, ಕವಿತಾ, ಸುಮಾ, ನೇತ್ರ, ರೇಣುಕಾ ಮತ್ತು ಊರಿನ ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ H Karim Nandibevur, KS news 24x7.
ಈ ದಿನ ಹರಪನಹಳ್ಳಿ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀಮತಿ MP Lata Mallikarjun ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಿಚ್ಚಾಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ನಮ್ಮ ಶ್ರೀದೇವಿ ಮಹಿಳಾ ವಿವಿಧೋದ್ದೇಶ ಸಂಘದ ವತಿಯಿಂದ ಮತ್ತು ಅಭಿಮಾನಿ ಬಳಗ ಲತಾ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದೆವು. ಆದ ಕಾರಣ ಇವತ್ತು ಬೆಳಗ್ಗೆ ಆ ಕಾರ್ಯಕ್ರಮ ನೆರವೇರಿಸಿದೆವು. ಅಲ್ಲಿ ಊರಿನ ಮುಖಂಡರು ಮತ್ತು ಶಾಲಾ ಶಿಕ್ಷಕರು, ಮಕ್ಕಳು ನಮಗೆ ತುಂಬ ಸಹಕರಿಸಿದರು. ನಮ್ಮ ಅವ್ರಿಗೆ ಮೇಡಮ್ ಅವ್ರಿಗೆ ಇಲ್ಲಿ ತಾಲೂಕಿನ ಮೇಲೆ ಭಾಳ ಅಭಿಮಾನ ಇರೋದು, ಮಕ್ಕಳ ಮೇಲೆ ಅಭಿಮಾನ ಇರೋದ್ರಿಂದ ಭಾಳ ಅನುದಾನಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಅನುದಾನ ತರಲು ದೇವರ ಆಯುಷ್ಯ, ಆರೋಗ್ಯ ಎಲ್ಲ ಸಂಪತ್ತನ್ನು ಕೊಟ್ಟು ಅವರ ಕೈ ಬಲಪಡಿಸಲೆಂದು ನಾವೆಲ್ಲರೂ ಪ್ರಾರ್ಥನಿಸುತ್ತಾ ಇಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿದೆವು.
ಇಂದು ಹರಪನಹಳ್ಳಿ ಜನಪ್ರಿಯ ಶಾಸಕರಾದ MP Lata ಮಲ್ಲಿಕಾರ್ಜುನ್ರವರ ಹುಟ್ಟುಹಬ್ಬದ ದಿನದಂದು ನಿಚ್ಚಾಪುರದ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ಕೊಡುವ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅಲ್ಲಿ ಅವರು ಏನು ಈಗ ಮಕ್ಕಳಂದ್ರೆ ತುಂಬ ಪ್ರೀತಿ ಅವರಿಗೆ. ಆದ್ದರಿಂದ ನಾವು ಮಕ್ಕಳಿಗೆ ಒಂದು ಈಗೇನು ಅವರು ನನ್ನ ಬರ್ತಡೇ ದಿನ ವಯನಾಡಿಗೆ ನನ್ನ ಹೆಸರಿನಿಂದ ನೀವು ದೇಣಿಗೆ ಕಳಿಸ್ರಿ ಅಂತ ಹೇಳಿದರು. ಅಲ್ಲಿ ಕಳಿಸೋದಕ್ಕಿಂತ ನಮಗೆ ಇಲ್ಲೇ ಆ ಬಡ ಮಕ್ಕಳಿಗೆ ಒಂದು ಕಲಿಕಾ ಸಾಮಗ್ರಿಗಳನ್ನು ಕೊಟ್ಟಾಗ ನಾವು ಕಲಿಕೆಗೆ ಒಂದು ಮುನ್ನುಡಿ ಬರ್ದಂಗೆ ಆಗುತ್ತೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ವಿ. ಅವರು ಕೂಡ ಈಗ ಈ ತಾಲೂಕಿಗೆ ಸಾಕಷ್ಟು ಅನುದಾನವನ್ನು ತಂದು ಸಾಕಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಯಾರು ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸಾಕಷ್ಟು ಅನುದಾನವನ್ನು ತಂದು ಎಲ್ಲ ಹಳ್ಳಿಗಳಲ್ಲಿ ಕೂಡ ಹೊಗಳ್ತಾ ಇದ್ದಾರೆ. ನಿಚ್ಚಾಪುರ ಗ್ರಾಮದಲ್ಲಿ 2 ಶಾಲಾ ಕೊಠಡಿಗಳನ್ನು ಹಾಕಿದ್ದಾರೆ, ಮತ್ತೆ ರಿಪೇರಿಗೂ ಕೂಡ ಹಾಕಿದ್ದಾರೆ ಅಂತ ಅಲ್ಲಿ ಅವ್ರ ಬಗ್ಗೆ ಭಾಳ ಅಭಿಮಾನ ವ್ಯಕ್ತಪಡಿಸಿದ್ರು. ಇದೇ ರೀತಿ ಇನ್ನು ಮುಂದಿನ ದಿನದಲ್ಲಿ ಕೂಡ ಅವರು ಇನ್ನೂ ಹೆಚ್ಚು ಹೆಚ್ಚು ಅನುದಾನ ತಂದು ಈ ತಾಲೂಕನ್ನು ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಅವರಿಗೆ ಇನ್ನು ಆಯುರ ಆರೋಗ್ಯವನ್ನು ಕೊಟ್ಟು, ಸಕಲ ಸಂಪತ್ತು ಕೊಟ್ಟು ಅವರನ್ನು ಇನ್ನು ಮುಂದಿನ ದಿನಮಾನದಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸ್ಥಾನಮಾನಗಳು ಸಿಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.